இது தீவிரவாதி.
ತಮಿಳುನಾಡಿನಲ್ಲಿ ದ್ರಾವಿಡ ಐಡೆಂಟಿಟಿ ರಾಜಕೀಯ ಮತ್ತು ಬೌದ್ಧಿಕ ಚರ್ಚೆಯಲ್ಲಿ ಕ್ರಾಂತಿಕಾರಕ ಬದಲಾವಣೆಯನ್ನು ತರಲು ಬೆಳ್ಳಿಯ ಪರದೆ ಮೇಲೆ ಬರಲಿದೆ ಕಿಡುಗು.
ஏதாவது ஒண்ணு நடந்ததுன்னா நான் தான் பதில் சொல்லணும். சாத்தான்குளத்துல நடந்தது வேளாங்கண்ணியில் நடக்க விட
ಹೌದು, ಕಿಡುಗು ಎಂಬ ಶೀರ್ಷಿಕೆಯ ಹೊಸ ತಮಿಳು ಚಲನಚಿತ್ರವು ಬಿಡುಗಡೆಗೆ ಕಾಯ್ತಿದೆ.
ஆன்மீக பூமியா மாத்தாம விட மாட்டேன்டா. பாரத் மாதா கி ஜெய்.
ಕಿಡುಗು ಪದದ ಅರ್ಥ ಏನಂದ್ರೆ ಹುಲ್ಲಿನ ಛಾವಣಿ ಅಥವಾ ಗುರಾಣಿ ಎಂದರ್ಥ. ಇನ್ನು ಸನಾತನ ಧರ್ಮವು ಎಲ್ಲ ಭಾರತೀಯರಿಗೆ ಗುರಾಣಿ ಮತ್ತು ಆಶ್ರಯವಾಗಿದೆ ಎಂದು ತಿಳಿಸಲು ನಿರ್ದೇಶಕರು ತಮ್ಮ ಚಲನಚಿತ್ರಕ್ಕೆ ಈ ಶೀರ್ಷಿಕೆಯನ್ನು ಇಟ್ಟುಕೊಂಡು ಅಬ್ಬರಿಸಲು ಸಜ್ಜಾಗಿದ್ದಾರೆ.
பண்ணிட்டாரு சார் நம்ம பாரத பிரதமர்.
காவி வேட்டி கடைசி பக்தன் இருக்கிற வரைக்கும் தமிழ்நாட்டை ஆன்மீக பூமியா மாத்தாம விட மாட்டேன்டா. பாரத் மாதா கி ஜெய்.
ದ್ರಾವಿಡಂ ಆ ಚಾವಡಿಯನ್ನು ಒಡೆಯಲು ಅಥವಾ ತಮಿಳರ ಗುರಾಣಿಯನ್ನು ನಾಶ ಮಾಡಲು ಪ್ರಯತ್ನಿಸುತ್ತಿದೆ ಎಂದು ಬೆಳ್ಳಿಯ ಪರದೆ ಮೇಲೆ ಚಿತ್ರಿಸಿ ಸಿನಿ ಪ್ರೇಕ್ಷಕರಿಗೆ ತೋರಿಸಲು ಸಜ್ಜಾಗಿದ್ದಾರೆ. ಇದು ದ್ರಾವಿಡ ಚಳುವಳಿ ಮತ್ತು ದ್ರಾವಿಡಂನ ಕರಾಳ ಮುಖವನ್ನು ತೆರೆದಿಡುವ ಕಾಲಿವುಡ್ನಲ್ಲಿ ಒಂದು ದಪ್ಪ ಮತ್ತು ಮೊದಲ ಚಲನಚಿತ್ರ. ಬಲವಾದ ಸಂದೇಶವನ್ನು ಹೆಣೆದಿದ್ದಾರೆ. ರಾಜಕೀಯ ಮತ್ತು ಹಲವು ವಿರೋಧಿಗಳ ವಿರುದ್ಧವಾಗಿ ಸಿನಿಮಾ ಬರುತ್ತಿದೆ. ಬಹಳ ವಿರೋಧಗಳ ನಡುವೆ ಈ ಸಿನಿಮಾ ಹಿಂದೂ ಮತ್ತು ದ್ರಾವಿಡ ಧಾರ್ಮಿಕ ಪರವಾಗಿ ಈ ಸಿನಿಮಾ ಬರುತ್ತಿದೆ. ಎಸ್, ಇದೇ ಮಾರ್ಚ್ ಮೂರರಂದು ತಮಿಳುನಾಡಿನಲ್ಲಿ ಅಲ್ಲದೆ ನಮ್ಮ ಕರ್ನಾಟಕದಲ್ಲೂ ಅಬ್ಬರಿಸಲು ಕಿಡುಗು ಚಿತ್ರವು ಬೆಳ್ಳಿ ಪರದೆ ಮೇಲೆ ಬರಲು ಸಜ್ಜಾಗಿದೆ.